ಸೊ ನನ್ನ ಹೇರ್ಸ್ನ ಈ ಥರ ಹಾಕಿ ಕವರ್ ಮಾಡಿದ್ದೀನಿ ಗೈಸ್. ಹೊರಡೋಣ, ತುಂಬ ಅಂದರೆ ತುಂಬ ಬಿಸಿಲೈತೆ ಹೊರಗಡೆ. ನಾನಂತೂ ಸುಟ್ಟೋಯ್ತಾ ಇದ್ದೀನಿ ಗೈಸ್. ಕೊಂಡಿದ್ಯಾ? ಟಿ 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 ಏ. ಹಾಯ್ ಎಲ್ರಿಗೂ ನಮಸ್ಕಾರ, welcome back to me. Yes, ಇವತ್ತಿನ ಲಾಗ್ ಏನಾಗಿರುತ್ತೆ ಅಂತ ಅಂದರೆ, ನಾನು ಸ್ವಲ್ಪ ಕೆಲಸ ಇದೆ, ಹೊರಗಡೆ ಹೋಗ್ತಾ ಇದ್ದೀನಿ. ಸೊ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಬನ್ನಿ ಯಾವ ಥರ ಇರುತ್ತೆ ಅಂತ ನೋಡೋಣ. ಎಸ್, ನಾನು ಇವತ್ತು ಹೋಗ್ತಾ ಇರೋದು ವಿಧಾನಸೌಧ ಹತ್ರ. ಸ್ವಲ್ಪ ಕೆಲಸ ಇದೆ. ಆ್ಯಂಡ್ ಹೊಸ ಫೋನ್ ತೊಗೊಂಡಿದ್ನಲ್ವ ಗೈಸ್, ಸ್ವಲ್ಪ ಯಾಕೋ ತುಂಬ ಬಿಸಿ ಆಗ್ತಿದೆ. ಸೊ ನಾನು ಸೀಕ್ರೆಟ್ ಪಾಸ್ವರ್ಡ್ ಇಟ್ಟು ಮರ್ತೋಗ್ಬಿಟ್ಟಿದ್ದೆ. ಸೊ ಆವಾಗ ಫ್ಲ್ಯಾಶ್ಗೆ ಅಂತ ಕೊಟ್ಟಿದ್ದೆ, ಅದು ನಾನು ಓಪೋ ಸೆಂಟ್ರಲ್ಲೇ ಕೊಟ್ಟಿದ್ದು. ಸೊ ಅವಾಗಿಂದನೂ ತುಂಬ ಬಿಸಿ ಆಗ್ತೈತೆ. ಸೊ ಏನು ಮಾಡೋಣ ಅಂತ ಗೊತ್ತಿರಲಿಲ್ಲ. ಸೊ ಅವ್ರು 2 ಡೇಸು ಫೋನ್ ಹ್ಯಾಂಡ್ ಓವರ್ ಮಾಡೋಕ್ಕೆ ಹೇಳಿದರು. ಸೊ ನೋಡಿ ಗೈಸ್, ಎಲ್ಲ ನಾನು ಈ ಫೋನಿಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ತುಂಬ ಬೇಜಾರಾಗ್ತಿದೆ, because camera wise ಅಂತೂ ತುಂಬ ಮಸ್ತಾಗಿತ್ತು ನನ್ನ ಫೋನು, ನಂಗೆ ತುಂಬಾ ಇಷ್ಟ ಆಗಿತ್ತು. ಸೊ ಎಸ್, ನೋಡೋಣ ಇವತ್ತಿನ ವೀಡಿಯೋ ಯಾವ ಥರ ಹೋಗುತ್ತೆ ಅಂತ. ನಾನು ಇವತ್ತು ಟಿಫನು ಉಪ್ಪಿಟ್ಟು ಮಾಡಿದರು, ತಿಂದ್ಬಿಟ್ಟು ರೆಡಿಯಾಗಿ ನಾನು ಈ ಥರ ರೆಡಿ ಆಗಿದ್ದೀನಿ ಗೈಸ್. ವೀಡಿಯೋ ಮಾಡೋಕ್ಕೆ ಯಾರೂ ಇಲ್ಲ, ಸೊ ನಾನೇ ವೀಡಿಯೋ ಮಾಡ್ಕೋಬೇಕು. ಸೊ ಅದಕ್ಕೆ ಹೊರಡೋಣ ಬನ್ನಿ, ಯಾವ ಥರ ಇರುತ್ತೆ ನೋಡೋಣ. Then ಗುಳ್ಳೆ ಹೋಗೇ ಇಲ್ಲ ಗೈಸ್, ಮತ್ತು ಲಿಪ್ಸ್ಟಿಕ್ ಹಾಕಿಲ್ಲ ನಾನು, ಓನ್ಲಿ ಸನ್ಸ್ಕ್ರೀನ್ ಹಾಕ್ಕೊಂಡಿದ್ದೀನಿ ಅಷ್ಟೇ. Because ನಾನು ಈಗ ಫೇಶಿಯಲ್ ಮಾಡಿಸಿರೋದು, ಅದಕ್ಕೆ ಸನ್ಸ್ಕ್ರೀನ್ ಹಾಕ್ಕೊಂಡಿದ್ದೀನಿ. ಸರಿ, ಲಿಪ್ಸ್ಟಿಕ್ ಯಾಕೆ ಹಾಕಿಲ್ಲ ಅಂದರೆ ಫುಲ್ಲು ಗಾಯ ಮಾಡ್ಕೊಂಬಿಟ್ಟಿದ್ದೀನಿ ಗೈಸ್, ಕಿತ್ತು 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 ಕಿತ್ತು. ಅದಕ್ಕೆ ನಾನು ಲಿಪ್ಸ್ಟಿಕ್ ಯೂಸ್ ಮಾಡ್ತಾಯಿಲ್ಲ ಇವಾಗ. ಸೊ ನೆಕ್ಸ್ಟ್ ಅಷ್ಟೇ, ಏನಿಲ್ಲ ಗೈಸ್, ಬನ್ನಿ ಹೋಗೋಣ, ಹೆಂಗಿರುತ್ತೆ ನೋಡೋಣ ಇವತ್ತಿನ ಗೈಸ್. ಟ್ಯಾನ್ ಆಗುತ್ತೆ ಅಂತ ನಾನು ಸಾಕ್ಸ್ ವೇರ್ ಮಾಡ್ತಾಯಿದ್ದೀನಿ. ವೀಡಿಯೋ ಮಾಡೋಕ್ಕೆ ಯಾರೂ ಇಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ ಗೈಸ್. ಆಫ್ ಮಾಡಿ ಆಫ್ ಮಾಡೇ ವೀಡಿಯೋ ಮಾಡಬೇಕು. So yes guys, last time ನಾನು ಟ್ರಿಪ್ಪಿಗೆ ಇದೇ ಸಾಕ್ಸ್ ಹಾಕಿದ್ದೆ, ಗಲೀಜಾಗಿದೆ ಸ್ವಲ್ಪ, ಇದನ್ನೇ ಹಾಕ್ಕೊತಾ ಇದ್ದೀನಿ. ಎಸ್ ಗೈಸ್, ಹೊರಡೋಣ ಇವಾಗ. ಸೊ ಆಲ್ರೆಡಿ ಟೈಮ್ ಬಂದು 10:44 ಆಗಿದೆ. ನಾನು ರೆಡಿ ಆಗೋಕ್ಕೆ ಸ್ವಲ್ಪ ಲೇಟ್ ಮಾಡಿದೆ, because ಇನ್ನೊಂದು ಯೂಟ್ಯೂಬ್ಗೆ ಅಂತ ವೀಡಿಯೋ ರೆಡಿ ಮಾಡ್ತಾಯಿದ್ದೆ. ಸೊ ಅದಕ್ಕೆ ಲೇಟ್ ಆಯಿತು. ಸರಿ ನಡೀರಿ ಹೋಗೋಣ. ಸೊ ಇವಾಗ ತುಂಬ ಬಿಸಿಲಿರೋದ್ರಿಂದ ಹಂಗೆ ಅಂತ ಹೋಗೋಕ್ಕಾಗಲ್ಲ, ಅದಕ್ಕೆ ಶಾಲ್ ತೊಗೊಳ್ಳ ಹ್ಯಾಟ್ ತೊಗೊಳ್ಳ ಅಂತ ಯೋಚನೆ ಮಾಡ್ತಾಯಿದ್ದೆ. ಸೊ ನನ್ನ outfit ಗೆ ಚೆನ್ನಾಗಿ ಮ್ಯಾಚ್ ಆಗೋದಂದರೆ ಹ್ಯಾಟು. ಸೊ ಹ್ಯಾಟ್ ತೊಗೊಂಡಿದ್ದೀನಿ. ಸೊ ಹ್ಯಾಟ್ ತೊಗೊಂಡು ಸಿ ಅಂದರೆ ಮುಖಕ್ಕೆ ಬಿಸಿಲು ಬೀಳಬಾರ್ದು ಅಂತ ಅಷ್ಟೇ ಸಾಕು. ಇನ್ನೊಂದು ಸ್ವಲ್ಪ ಲೂಸ್ ದೊಡ್ಡದು ಮಾಡ್ಕೋತೀನಿ, because hairs ನೋಡಿ ಆಲ್ರೆಡಿ ಹಾಳಾಯಿತು. ಯಾಕೆಂದರೆ ನಂದು ಫ್ರಂಟ್ ಕಟ್ ಮಾಡಿಸಿದ್ದೀನಿ, ಅದಕ್ಕೆ ಹಾಳಾಗ್ಬಿಡುತ್ತೆ ಬೇಗ. ನಾನು ಹೇರ್ಸ್ನ ಈ ಥರ ಹಾಕಿ ಕವರ್ ಮಾಡಿದ್ದೀನಿ ಗೈಸ್. ಹೊರಡೋಣ, ತುಂಬ ಅಂದರೆ ತುಂಬ ಬಿಸಿಲೈತೆ ಹೊರಗಡೆ. So let's go. ನಾನಂತೂ ಸುಟ್ಟೋಯ್ತಾ ಇದ್ದೀನಿ ಗೈಸ್, ಫುಲ್ ಬಿಸಿಲು. ಯಪ್ಪ ಸ್ವಾಮಿ, ಈ ಥರ ಬಿಸಿಲಲ್ಲಿ ರೈತರು ಹೆಂಗಪ್ಪ ಕೆಲಸ ಮಾಡ್ತಾರೆ? ಹ್ಯಾಟ್ ಹಾಕ್ಕೊಂಡಿದ್ರು ಕಣ್ಣು ಬಿಡೋಕ್ಕಾಗ್ತಿಲ್ಲ, ಫುಲ್ ಬಿಸಿಲು ಗೈಸ್, ಆಯ್ತಾನೇ ಇಲ್ಲ. ಅದು ಮನೆಯಿಂದ ಒಂದು 2 ಮಿನಿಟ್ಸ್ ಬಂದೆ, 2 ಮಿನಿಟ್ಸ್ ಆಯ್ತು ಅಷ್ಟೇ ಮನೆ ಬಿಟ್ಟು. ಆಲ್ರೆಡಿ ನಡಿಯೋಕ್ಕಾಗ್ತಿಲ್ಲ, ಫುಲ್ ಸುಸ್ತಾಗ್ತಿದೆ ನೋಡಿ. ಇಲ್ಲಿ ಒಂದು 2 ಮಿನಿಟ್ಸ್ ಹಾಕಿಲ್ಲ ಬಿಟ್ಟು ಆಲ್ರೆಡಿ ಮತ್ತೆ ನೀರು ಕುಡಿಬೇಕು ಅನ್ನಿಸ್ತೈತೆ.
ಹಾಗೆ ನಾನು ಬಸ್ ಹತ್ಕೊಂಡೆ. ಸೊ ನಾನು ವಿಧಾನಸೌಧದಲ್ಲಿ ಸ್ವಲ್ಪ ಕೆಲಸ ಇದ್ದಿತ್ತು. ಸೊ ಅವರು ಆನ್ the way ಅವ್ರ ಡ್ಯೂಟಿ ಮುಗಿಸ್ಕೊಂಡು ಆಲ್ರೆಡಿ ಅವ್ರು ಊರಿಗೆ ಹೋಗ್ತಾಯಿದ್ರು. ನಾನು ನನಗೆ ಅರ್ಜೆಂಟ್ ಇತ್ತು ನಂಗೆ ಫೋಟೋಸು, ಅದಕ್ಕೆ ನಾನು ಕೆಂಗೇರಿಗೆ ಬರ್ತೀನಿ, ಕೆಂಗೇರಿಲಿ ಇಳ್ಕೊತೀನಿ, ನೀವು ಕೆಂಗೇರಿಗೆ ಬನ್ನಿ ಅಂತ ಹೇಳಿದ್ರು. ಸೊ ನಾನು ಕೆಂಗೇರಿಲಿ ಹೋಗಿ ಅವ್ರ ಹತ್ರ ನಾನು ಫೋಟೋಸ್ ಕಲೆಕ್ಟ್ ಮಾಡಿಕೊಂಡೆ ಗೈಸ್. ಏನು ಫೋಟೋಸ್ ಅಂದರೆ ಅವ್ರದ್ದು ಸ್ಟುಡಿಯೋ ಇದೆ. ಸೊ ನಮಗೆ ಫೋಟೋಸ್ ಸ್ವಲ್ಪ ಬೇಕಿತ್ತು ವೋಟರ್ ID ಎಲ್ಲ ಮಾಡ್ಸೋಕ್ಕೆ. ಸೊ ನಮ್ಮ ಅಮ್ಮದು, ನನ್ನ ತಮ್ಮದು, ನಂದು ಎಲ್ಲ ಒಂದು 40 to 50 ಫೋಟೋಸ್ನ ನಾನು ಪ್ರಿಂಟೌಟ್ ಮೀನ್ಸ್ ಫೋಟೋಸ್ ತೊಳ್ಸಿದ್ದೆ. ಅದನ್ನೇ ನಾನು ಈಸ್ಕೊಂಬರೋಕ್ಕೆ ಅಂತ ಹೋಗಿದ್ದಿದ್ದು.
ಟಿ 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 ಏ ಫೋಕಸ್ ಎಲ್ಲ ಬೇರೆ ಕಡೆ ಐತಾ ಇದೆ. ಒಂಚೂರು ಚೆಲ್ಬಾರ್ದು. ಏನು ವಿಚಿತ್ರವಾಗಿ ಹಾಕಿದ್ಯಾ ಗೊತ್ತಾ? ಇದು ಯಾವ.
ಸೊ ಹಂಗೆ ನಾನು ನನ್ನ ಫ್ರೆಂಡ್ ಮನೆಗೆ ಹೋಗಿದ್ದೆ ಗೈಸ್. ಅಲ್ಲಿ ಆಮ್ಲೆಟ್ ತಿನ್ಕೊಂಡು ನಾನು ಅಷ್ಟೇ ಮನೆಗೆ ಬಂದು ಮತ್ತೆ ಹಾಲು ಕುಡಿದೆ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ ಗೈಸ್. ಇಷ್ಟ ಆಗಿದ್ರೆ ಪ್ಲೀಸ್ share ಮಾಡಿ, like ಮಾಡಿ, comment ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much watching. Love you all.